Music director Arjun Janya to wear director's cap.
ರೀ ನಂದಿನಿ ಅವ್ರೆ, ಒಂದ್ ಸ್ವಲ್ಪ ದಿನದ ಹಿಂದೆ ಅರ್ಜುನ್ ಜನ್ಯಾಗೆ ಹಾರ್ಟ್ ಅಟ್ಯಾಕ್ ಆಯ್ತಂತೆ. ಈಗ ನಮ್ಗ ಹಾರ್ಟ್ ಅಟ್ಯಾಕ್ ಬರ್ಸ್ತವ್ನೆ. ಅವ್ನ್ಗೆ ಈ ಡೈರೆಕ್ಷನ್ ಎಲ್ಲ ಬೇಕೇನ್ರಿ?
ಅಪ್ಪ ತಂದೆ, ಒಂದ್ ಮಚ್ ಕೊಟ್ಬಿಡು, ಕತ್ಕಿತ್ ಕುಯ್ಕೊಂಡ್ಬಿಡ್ತೀನಿ. ಆದ್ರೆ ಈ cinema ಮಾತ್ರ ಮಾಡ್ಬೇಡ.
ಫಸ್ಟ್ cinema ನೇ ಪ್ಯಾನ್ ಇಂಡಿಯಾ, ಮಲ್ಟಿ ಸ್ಟಾರರ್ ಬೇರೆ ಬೇಕಾಗುರು ನಿನ್ಗೆ.
ಅಯ್ಯೋ ಶಿವನೇ, ಇವನು ಶುರು ಹಚ್ಕೊಂಡ್ಬಿಟ್ನಲ್ಲ ಗುರು. ನನ್ ಮಗನ್ ಅರ್ಜುನ್ ಜನ್ಯ ಕನ್ನಡ ಇಂಡಸ್ಟ್ರಿಯಿಂದ ಬ್ಯಾನ್ ಆಗ್ಬೇಕು.
ಇದೀಗ ಅರ್ಜುನ್ ಜನ್ಯ ಅವರು ಒಂದು cinema ಮಾಡೋಕೆ ಹೊರಟಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ಅವ್ರವ್ರ ಕೆಲಸ ಅವರೇ ಮಾಡ್ಬೇಕು. ಅವ್ರ ಕೆಲಸ ಇವ್ರು ಮಾಡಿದ್ರೆ, ಇವ್ರ ಕೆಲಸ ಅವ್ರು ಮಾಡಿದ್ರೆ ಅತ್ಲಾಗ ಅವ್ರ ಕೆಲಸನೂ ಹಾಳಾಗುತ್ತೆ, ಇತ್ಲಾಗ ಇವ್ರ ಕೆಲಸನೂ ಹಾಳಾಗುತ್ತೆ. ಯಾಕೆಂದ್ರೆ ನನ್ ಕೆಲಸ ನೀವು ಮಾಡ್ತೀರಾ, ಅರ್ಥ ಆಯ್ತು ಅಂತ ಅನ್ಕೊಂತೀನಿ.
ರೇ ಚಂದ್ರು, ಎಲ್ರಿ ಕ್ಯಾಮ್ರಾ ಹುಡುಗರು, ಬೇಗ ಕ್ಯಾಮ್ರಾ ಶಿಫ್ಟ್ ಮಾಡಕ್ ಹೇಳ್ರಿ ಇಲ್ಲಿ.
ಸಾರ್, ವಿಷಯ ಗೊತ್ತಾಯ್ತಾ? ಅರ್ಜುನ್ ಜನ್ಯ ಅವರು ಡೈರೆಕ್ಷನ್ ಮಾಡ್ತಿದಾರಂತೆ ಸಾರ್.
ನಾಲ್ಕು ಗೋಡೆ ಮಧ್ಯದಲ್ಲಿ ಎಸಿ ರೂಮಲ್ಲಿ ಕೂತ್ಕೊಂಡು ಮ್ಯೂಸಿಕ್ ಮಾಡೋರ್ಗೆ ಬಿಸಿಲಲ್ಲಿ ನಿಂತ್ಕೊಂಡು ಶೂಟಿಂಗ್ ಮಾಡೋದ್ರ ಬಗ್ಗೆ ಏನೋ ಗೊತ್ತು, ಮಾಡ್ಲಿ ಬಿಡ.
ಹಂಗಾದ್ರೆ ನಮ್ cinema ಮ್ಯೂಸಿಕ್ ಕತೆ?
Music director change.
ಏನಣ್ಣ ಬೆಳಗ್ಗೆ ಆ್ಯಡ್ ನೋಡಿದೆ, ಇಷ್ಟು ವರ್ಷದಿಂದ ಎಷ್ಟು ಸಿನಿಮಾಗಳು ಮಾಡಿದಿರ, ಎಷ್ಟು ಎಕ್ಸ್ಪೀರಿಯನ್ಸ್ ಆಗೈತೆ, ಹೋಗಿ ಹೋಗಿ ಕೆಲಸ ಗೊತ್ತಿಲ್ದವ್ರ ಮೇಲೆಲ್ಲ ಕಾಸು ಹಾಕ್ತಿದ್ದೀರಣ್ಣ. ಮ್ಯೂಸಿಕ್ ಡೈರೆಕ್ಟರ್ಗೆ ಏನಣ್ಣ ಗೊತ್ತೈತೆ ಡೈರೆಕ್ಷನು?
ಈ ಬಣ್ಣ ಯಾಕಪ್ಪ ಮಾಡ್ತಾವ್ರೆ? ಹಲೋ ಅಣ್ಣ, ಹೇಳಿ ಅಣ್ಣ.
ಸ್ವಲ್ಪ ಆಫೀಸ್ ಹತ್ರ ಬನ್ನಿ ಸರ್.
ಯಾಕಣ್ಣ, ಏನಾಯ್ತು?
ಇಲ್ಲ ಬನ್ನಿ, ಸ್ವಲ್ಪ ಮಾತಾಡೋಣ, ಬನ್ನಿ ಬನ್ನಿ.
ಅಣ್ಣ, cinema ನೀವು ಮಾಡೋಕ್ಕೆ ಮುಂಚೆ, ಶೂಟಿಂಗ್ ಮುಂಚೆ ನಿಮ್ಗೆ cinema ತೋರಿಸ್ತೀನಿ, ನಿಮ್ಗೆ ಓಕೆನಾ? ಅವಾಗಾದ್ರೂ ನಾನು ಒಪ್ಕೋತೀರಾ?
ಹೆಂಗ್ ಸರ್ ಸಾಧ್ಯ ಅದು? ನೀವು ಏನೇನೋ ಹೇಳ್ತೀರಾ ಸರ್.
ಅಣ್ಣ, ನಾನು ಮಾಡ್ತೀನಿ, ನೀವು cinema ಶೂಟಿಂಗ್ ಮಾಡಬೇಡಿ. ಶೂಟಿಂಗ್ ಮುಂಚೆನೇ cinema ಹೆಂಗಿರುತ್ತೆ ಅಂತ ನಿಮ್ಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಇಷ್ಟ ಆದರೆ ಶೂಟಿಂಗ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಬೇಡ, cinema ನೇ ಮಾಡೋದು ಬೇಡ. ಒಳ್ಳೇದಲ್ವಾ? ನೀವು ಎಷ್ಟು ಕಾಸು ಉಳಿಸ್ಬೋದು.
ನೀವು ಹೇಳ್ತಾರೆ ನಾನು ನಂಬಬೇಕು ಬಿಡಬೇಕು ಒಂದು ಅರ್ಥನೇ ಆಗ್ತಾ ಇಲ್ಲ ಸರ್.
ನಾನು ನಂಬಿ ಅಣ್ಣ, ಮಾಡ್ತೀನಣ್ಣ.
ಆಯಿತು, ನಿಮ್ಮ ಇಷ್ಟ, ಏನೋ ಮಾಡಿ ಸರ್, ನೋಡೋಣ.
Oh yeah, I'm fire, burning on the moon. Keep trying harder, got my shit to do. You can beat me down and my defeat, yeah. The drama, blood on sweat, what you looking at? I've been fighting till the end, though I'm going through a lot of stuff, and I keep going tougher. Always think it's time about shower. Always think it's time about shower. Oh yeah, I'm fire.
Hello ಅಣ್ಣ.
ಸರ್ ಎಲ್ಲಿದ್ದೀರಾ ಸರ್? ಹೋದ್ ಜುಲೈಯಲ್ಲೇ cinema ಅನೌನ್ಸ್ ಆಗಿರೋದು ಸರ್. ಈಗಾಗಲೇ ಮಾರ್ಚ್ ಬಂತು ಸರ್. 2023 ಬಂದ್ಬಿಟ್ಟು ಸರ್. cinema ನನ್ಗೆ ಇನ್ನೂ ತೋರಿಸ್ಲಿಲ್ಲ ಸರ್. cinema ತೆಗಿಯೋಕ್ ಮುಂಚೆನೆ cinema ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಬಿಲ್ಡಪ್ ಕೊಟ್ಟು ಹೋದವರು. ಏನ್ ಸರ್ ನಡೀತಾ ಇದೆ?
ತೋರಿಸ್ತೀನಣ್ಣ ನಾಳೆ
ಯಾವಾಗ ತೋರಿಸ್ತೀರಾ ನೀವು? ನಾಳೆ ಎಲ್ಲಿ ಸರ್?
ಚೆನ್ನೈ. ಹೆಂಗೋ ಮ್ಯೂಸಿಕ್ ಮಾಡ್ಕೊಂಡಿದ್ದೆ, ಈಗ ಡೈರೆಕ್ಷನ್ ಬೇರೆ ಮಾಡಕ್ ಹೊಂಟಿದ್ದೀನಿ. ಮಿಸ್ ಹೊಡಿತು ಅನ್ಕೊಳ್ಳಿ, ಅದು ಇಲ್ಲ ಇದು ಇಲ್ಲ. ಅಣ್ಣ, cinema ಹೆಂಗನ್ಸ್ತಣ್ಣ?
ಏನ್ ಸರ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದೀರಾ?
ಯಾಕಣ್ಣ, ಏನಾಯ್ತು?
ಸೂಪರ್ ಮಾಡಿದೀರಾ ಬಿಡಿ ಸರ್.
ತುಂಬಾನೇ ಕ್ಲಾಸಿಕ್ ಆಗಿದೆ. ಕ್ಲಾಸಿಕ್ ಬೇರೆ ಲೆವೆಲ್ ಇದೆ ಪಿಕ್ಚರ್. ಏನು ಮೋಸ್ಟ್ಲಿ ಇನ್ನೊಂದು ರಾಜ್ಕುಮಾರ್ ಇರಾನಿ ಆಗ್ಬೋದು ಇದು. ಚೆನ್ನಾಗಿದೆ ರಮೇಶ್ ಅವರೇ.
ತುಂಬಾ ಚೆನ್ನಾಗಿದೆ ಅಂತ ಫಸ್ಟ್ ಟೈಮ್ ಅಲ್ಲ ಒಳ್ಳೆದಾಗಿ.
It was such a joy. ಅಂದ್ರೆ ಕೆಲವು ಸಲ ಏನಾಗುತ್ತೆ, ನಾವು cinema ಅನ್ನೋದು ತುಂಬಾ ಎಫರ್ಟ್ ಹಾಕಿ ಮಾಡಬೇಕಾದಂತ ಒಂದು ಆರ್ಟ್ ಪ್ರಾಸೆಸ್. ಆದ್ರೆ ಇಷ್ಟು ಲೆವೆಲ್ಗೆ ಪ್ರಿಪೇರ್ ಆಗಿರುವಂತ ಒಂದು ಟೀಮ್ ಅನ್ನ ನಾನು ಯಾವತ್ತೂ ನೋಡಿಲ್ಲ. ನಾನು ಯಾವತ್ತು ತುಂಬಾ ಅಹಂಕಾರದಿಂದ ಹೇಳ್ತಾ ಇದ್ದೆ, ನಾವು ತುಂಬಾ ಪ್ರಿಪೇರ್ ಆಗ್ತೀವಿ ಅಂತ. ಸೊ ಆ ಅಹಂಕಾರವನ್ನ ತುಂಬಾ ಆರಾಮಾಗಿ ಬ್ರೇಕ್ ಮಾಡಿದ್ದಾರೆ ಅರ್ಜುನ್ ಜನ್ಯ. ಯಾಕಂದ್ರೆ cinema ಮಾಡೋದಕ್ಕಿಂತ ಮುಂಚೆ cinema ತೋರಿಸ್ತಾ ಇದ್ದಾರೆ. ಅಂಡ್ ಆ cinema ಯಾವ ಆಕ್ಟರ್ಗಳಿಲ್ಲದೆ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ಎಲ್ಲ ಆಕ್ಟರ್ಗಳು ಬಂದ್ಮೇಲೆ ಇನ್ನು ಎಷ್ಟು ಚೆನ್ನಾಗಿ ವರ್ಕ್ ಆಗ್ಬೋದು ಅಂತ ನಾನು ಕಾಯ್ತಾ ಇದ್ದೀನಿ.
ಇವತ್ತು ನಾವು ಮೂವಿ ನೋಡೋಣ ಅಂತ ಬಂದಿದ್ದು. ಆ್ಯನಿಮೇಷನಲ್ಲೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಮ್ಯೂಸಿಕಲ್ ಎಫೆಕ್ಟ್ ಅಂತೂ ನನಗೆ ತುಂಬಾ ಇಂಪ್ರೆಸ್ ಆಗಿತ್ತು ಪಾರ್ಟು.
ವಾ, ನಿಮ್ cinema ನೀವೇ ನೋಡ್ಕೊಂಡು ಹೊಗಳ್ಕೊಂಬಿಟ್ರೆ ಜನ ಹೊಗಳ್ಬೇಕಮ್ಮ.
Lights, camera, action.
We are on fire, burning on the moon.